ಭಾರತೀಯರು ವಿದೇಶಕ್ಕೆ ಹೋಗುವಾಗ ಅವರ ಜೊತೆ ಮೋದಿ ಕಿ ಗ್ಯಾರಂಟಿ ಇರುತ್ತೆ ಅಂತ ಎರಡು ತಿಂಗಳ ಹಿಂದೆ ಹೇಳಿದ್ರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್. ಅವರು ಅದ್ಯಾವ ಮೋದಿ ಕಿ ಗ್ಯಾರಂಟಿ ಬಗ್ಗೆ ಹೇಳಿದ್ದಾರೋ ಗೊತ್ತಿಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ ಅಮೆರಿಕದಲ್ಲಿರುವ ಭಾರತೀಯರಿಗೆ ಸುರಕ್ಷತೆಯ ಗ್ಯಾರಂಟಿ ಇದೆಯಾ ಅನ್ನೋ ಬಗ್ಗೆ ಗಂಭೀರ ಆತಂಕ ಶುರುವಾಗಿರುವ ಹಾಗೆ ಕಾಣಿಸ್ತಾ ಇದೆ. ಉಜ್ವಲ ಭವಿಷ್ಯದ ಕನಸನ್ನ ಹೊತ್ತುಕೊಂಡು ಅಮೆರಿಕಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳು ಅಲ್ಲೀಗ ಜನಾಂಗೀಯ ದಾಳಿಗೆ ತುತ್ತಾಗುವ ಅಪಾಯವನ್ನು ಎದುರಿಸ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಅಂತ ನಡೀತಾ ಇದ್ದ ಇಂತಹ ದಾಳಿಗಳು ಈಗ ಹೆಚ್ಚಾಗ್ತಾ ಇರೋದು ಕಳವಳಕ್ಕೂ ಕಾರಣ ಆಗಿದೆ. ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಹಳಿ ತಪ್ಪಿ ಹೋಗ್ತಿರುವಾಗ ಜೊತೆ ಜೊತೆಯಲ್ಲೇ ಇಲ್ಲಿಂದ ವಿದೇಶಗಳಿಗೆ, ಅದರಲ್ಲೂ ವಿಶೇಷವಾಗಿ ಅಮೆರಿಕ, ಯುರೋಪ್ಗಳಿಗೆ ಉನ್ನತ ಅಧ್ಯಯನಕ್ಕೆ ಹೋಗೋರ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ಅಲ್ಲಿ ಹೋಗಿ ಒಳ್ಳೆ ಶಿಕ್ಷಣ ಪಡೆದು ಅಲ್ಲೇ ಒಳ್ಳೆ ಅವಕಾಶವನ್ನು ಪಡೆಯೋದು ಈ ಪೈಕಿ ಹೆಚ್ಚಿನವರ ಗುರಿ. ಆದ್ರೆ ಇಂತಹ ಕನಸುಗಳನ್ನ ಇಟ್ಕೊಂಡು ಹೋದವರಿಗೆ ಭಯಾನಕ ದಾಳಿ ಎದುರಿಸುವ ಸ್ಥಿತಿ ಬಂದ್ರೆ ಹೇಗಾಗಿರ್ಬೇಡ. ಮತ್ತೊಂದು ಕಡೆ ಇಲ್ಲಿನ ಸಂಘ ಪರಿವಾರ ಮತ್ತು ಅದರ ದ್ವೇಷ ರಾಜಕೀಯವನ್ನೇ ಅಲ್ಲಿ ಕೂತು ಬೆಂಬಲಿಸುವ ದೊಡ್ಡ ಸಂಖ್ಯೆಯ ಅನಿವಾಸಿ ಭಾರತೀಯರು ಈಗ ಅಮೆರಿಕದಲ್ಲಿ ಹಿಂದೂ ವಿರೋಧಿ ವಾತಾವರಣ ಸೃಷ್ಟಿಯಾಗಿದೆ ಅಂತ ಅಲವತ್ತುಕೊಳ್ತಾ ಇರೋದು ವಿಪರ್ಯಾಸ. ಅಲ್ಲೂ ಒಂದು ಕಡೆ ದ್ವೇಷ ರಾಜಕಾರಣವನ್ನೇ ಉಸಿರಾಡುವ ಟ್ರಂಪ್ ಜೊತೆಗೆ ನಿಲ್ಲುವ ಹಿಂದುತ್ವವಾದಿ ಅನಿವಾಸಿಗಳು ಇನ್ನೊಂದೆಡೆ ನಮ್ಮ ಮೇಲೆ ಹಿಂದೂ ದ್ವೇಷಗಳಿಂದ ದಾಳಿ ಆಗ್ತಿದೆ ಅಂತ ಹೇಳ್ತಾರೆ. ಇದೆಲ್ಲವೂ ಎಲ್ಲಿಗೆ ಮುಟ್ಲಿದೆ? ಇದಕ್ಕೆ ಪರಿಹಾರ ಏನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಅಮೆರಿಕದಲ್ಲಿ ಭಾರತೀಯರ ಮೇಲೆ ಸರಣಿ ಹಲ್ಲೆಗಳು, ಜನಾಂಗೀಯ ದಾಳಿಗಳು ನಡೀತಾ ಇದೆ. ಅಂತಹ ಹಲ್ಲೆ ಮತ್ತು ಕೊಲೆ ಘಟನೆಗಳಲ್ಲಿ ಇತ್ತೀಚಿನದ್ದು ಮೊನ್ನೆ ಜೂನ್ ಇಪ್ಪತ್ತಾರನೇ ತಾರೀಕು ನಡೆದಿದೆ. ಭಾರತೀಯ ಮೂಲದ ಐವತ್ತೊಂಬತ್ತು ವರ್ಷದ ಗುಜರಾತ್ನ ಹೇಮಂತ್ ಮಿಸ್ತ್ರಿ ಕೊಲೆಯಾದವರು. ಅಮೆರಿಕದಲ್ಲಿ ಹೋಟೆಲ್ ಮ್ಯಾನೇಜರ್ ಆಗಿ ಅವರು ದುಡಿತಾ ಇದ್ರು. ಓಕ್ಲಹಾಮದ ಹೋಟೆಲ್ ಪಾರ್ಕಿಂಗ್ ಸ್ಥಳದಲ್ಲಿ ರಿಚರ್ಡ್ ಲೂಯಿಸ್ ಅನ್ನೋ ವ್ಯಕ್ತಿ ಮುಖಕ್ಕೆ ಗುದ್ದಿದ ಬಳಿಕ ಹೇಮಂತ್ ಮಿಸ್ತ್ರಿ ಸಾವನ್ನಪ್ಪಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವ ವಿಡಿಯೋದಲ್ಲಿ ಆ ಭೀಕರ ಸನ್ನಿವೇಶ ಸೆರೆಯಾಗಿದೆ. ಮಿಸ್ತ್ರಿ ಮತ್ತು ಹಲ್ಲೆಕೋರನ ಮಧ್ಯೆ ಬಿರುಸಿನ ವಾಗ್ವಾದ ನಡೀತಾ ಇರೋದು ವಿಡಿಯೋ ಫುಟೇಜ್ನಲ್ಲಿ ಸೆರೆಯಾಗಿದೆ. ಆದರೆ ಆ ವ್ಯಕ್ತಿ ಬರೀ ಮಾತಿಗೆ ನಿಲ್ಲಿಸದೆ ಮಿಸ್ತ್ರಿ ಮೇಲೆ ದೈಹಿಕ ಹಲ್ಲೆ ನಡೆಸಿದ್ದಾನೆ. ಆತ ಮುಖಕ್ಕೆ ಗುದ್ದಿದ ತೀವ್ರತೆಗೆ ಐವತ್ತೊಂಬತ್ತು ವರ್ಷದ ಮಿಸ್ತ್ರಿ ಸ್ಥಳದಲ್ಲೇ ಬಿದ್ದಿದ್ದು ವಿಡಿಯೋದಲ್ಲಿ ಗೊತ್ತಾಗತ್ತೆ. ಹಲ್ಲೆಕೋರ ಅಲ್ಲಿಂದ ಹೊರಟು ಹೋದದ್ದು ಕೂಡ ಕ್ಲಿಪ್ಪಿಂಗ್ ನಲ್ಲಿ ಇದೆ. ಮಿಸ್ತ್ರಿ ಅವರನ್ನ ಹತ್ತಿರದ ಆಸ್ಪತ್ರೆಗೆ ಸಾಗಿಸಿ ರಕ್ಷಣೆ ಮಾಡುವ ಪ್ರಯತ್ನ ನಡೀತಾದ್ರೂ ಹೊಡೆತದ ಏಟಿಗೆ ಅವರು ಸಾವನ್ನಪ್ಪಿದ್ರು. ಆರೋಪಿಯನ್ನ ಬಂಧಿಸಲಾಗಿದೆಯಾದ್ರೂ ಅಮೆರಿಕದಲ್ಲಿ ಮತ್ತೋರ್ವ ಭಾರತೀಯ ವ್ಯಕ್ತಿಯ ಹತ್ಯೆ ನಡೆದು ಹೋಗಿದೆ ಅನ್ನೋ ಕಟು ಸತ್ಯ ಆಘಾತಕಾರಿ. ಇಷ್ಟು ಮಾತ್ರ ಅಲ್ಲ, ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಮೇಲಿನ ಹಲ್ಲೆ, ಭಾರತೀಯ ವಿದ್ಯಾರ್ಥಿಗಳ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಮೂರು ತಿಂಗಳಲ್ಲೇ ಅಂತಹ ಒಂಬತ್ತು ಹಲ್ಲೆ ಮತ್ತು ಕೊಲೆ ಪ್ರಕರಣಗಳು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಎರಡರ ವರದಿ ಪ್ರಕಾರ ಎರಡೇ ವಾರಗಳಲ್ಲಿ ನಾಲ್ಕು ಭಾರತೀಯ ವಿದ್ಯಾರ್ಥಿಗಳು ಹತ್ಯೆ ಆಗಿದ್ರು. ಓಹಿಯೋದ ಲಿಂಡರ್ ಸ್ಕೂಲ್ ಆಫ್ ಬಿಸ್ನೆಸ್ನ ಹತ್ತೊಂಬತ್ತು ವರ್ಷದ ಶ್ರೇಯಸ್ ರೆಡ್ಡಿ ಬೆನಿಗರ್, ಪರ್ಡ್ಯೂ ವಿಶ್ವವಿದ್ಯಾನಿಲಯದ ನೀಲಾಚಾರ್ಯ, ಹರಿಯಾಣದ ಪಂಚಕುಲದ ವಿವೇಕ್ ಸೈನಿ ಮತ್ತು ಪರ್ಡ್ಯೂ ವಿಶ್ವವಿದ್ಯಾನಿಲಯದಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಡಾಕ್ಟರೇಟ್ ಪಡಿತಾ ಇದ್ದ ಭಾರತೀಯ ಅಮೆರಿಕನ್ ಸಮೀರ್ ಕಾಮತ್ ಆ ನಾಲ್ವರು. ಈ ವರ್ಷ ಅಮೆರಿಕದಲ್ಲಿ ಸಾವಿಗೀಡಾದ ಭಾರತೀಯ ವಿದ್ಯಾರ್ಥಿಗಳು ಯಾರ್ಯಾರು ಅಂತಂದ್ರೆ ಜನವರಿ ಹದಿನಾರನೇ ತಾರೀಕು ಜಾರ್ಜಿಯಾದ ಲಿಥೋನಿಯಾದಲ್ಲಿ ಹರಿಯಾಣದ ಇಪ್ಪತ್ತೈದು ವರ್ಷದ ವಿದ್ಯಾರ್ಥಿ ವಿವೇಕ್ ಸೈನಿಯನ್ನ ಅಪರಿಚಿತ ವ್ಯಕ್ತಿಯೊಬ್ಬ ಹೊಡೆದು ಸಾಯಿಸಿದ್ದ. ಜನವರಿ ಇಪ್ಪತ್ತಕ್ಕೆ ಅಕುಲ್ ಧವನ್ ಎಂಬ ಹದಿನೆಂಟು ವರ್ಷದ ಭಾರತೀಯ ವಿದ್ಯಾರ್ಥಿ ಇಲಿನಾಯ್ಸ್ ಅರ್ಬಾನಾ ಚಾಂಪಿಯನ್ ವಿಶ್ವವಿದ್ಯಾನಿಲಯದ ಹೊರಗೆ ಶವವಾಗಿ ಪತ್ತೆಯಾಗಿದ್ದ. ಘಟನೆಯನ್ನ ಪ್ರಾಥಮಿಕ ವರದಿಗಳ ಆಧಾರದ ಮೇಲೆ ಆಕಸ್ಮಿಕ ಸಾವು ಅಂತ ಹೇಳಲಾಗಿದೆಯಾದ್ರೂ ಕ್ಯಾಲಿಫೋರ್ನಿಯಾದಲ್ಲಿ ವಾಸ ಮಾಡುವ ವಿದ್ಯಾರ್ಥಿಯ ಪೋಷಕರು ವಿಶ್ವವಿದ್ಯಾನಿಲಯದ ಪೊಲೀಸ್ ಇಲಾಖೆಯ ವಿರುದ್ಧ ದೂರನ್ನ ಸಲ್ಲಿಸಿದ್ದಾರೆ, ನಿರ್ಲಕ್ಷ್ಯದ ಆರೋಪ ಹೊರಿಸಿದ್ದಾರೆ. ಜನವರಿ ಇಪ್ಪತ್ತೊಂಬತ್ತು ಮತ್ತೋರ್ವ ವಿದ್ಯಾರ್ಥಿ ನೀಲ್ ಆಚಾರ್ಯ ಇಂಡಿಯಾನಾದ ಪರ್ಡ್ಯೂ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನಲ್ಲಿ ಶವವಾಗಿ ಪತ್ತೆಯಾಗಿದ್ರು. ಅದಕ್ಕೂ ಮೊದಲು ವಿದ್ಯಾರ್ಥಿ ಕಾಣೆ ಆಗಿದ್ದರ ಬಗ್ಗೆ ಆತನ ತಾಯಿ ದೂರು ಸಲ್ಲಿಸಿದ್ರು. ಫೆಬ್ರವರಿ ಒಂದು ಓಹಿಯಾದ ಲಿಂಡರ್ ಸ್ಕೂಲ್ ಆಫ್ ಬಿಸ್ನೆಸ್ನ ಹತ್ತೊಂಬತ್ತು ವರ್ಷದ ಭಾರತೀಯ ಮೂಲದ ವಿದ್ಯಾರ್ಥಿ ಶ್ರೇಯಸ್ ರೆಡ್ಡಿ ಬೆನಿಗರ್ ಶವವಾಗಿ ಪತ್ತೆಯಾಗಿದ್ದ. ಫೆಬ್ರವರಿ ನಾಲ್ಕಕ್ಕೆ ಚಿಕಾಗೋದಲ್ಲಿ ಭಾರತೀಯ ವಿದ್ಯಾರ್ಥಿ ಹೈದರಾಬಾದ್ ಮೂಲದ ಸೈಯದ್ ಮುಜಾಹಿರ್ ಮೇಲೆ ತೀವ್ರ ಹಲ್ಲೆ ನಡೆಸಲಾಯಿತು. ಘಟನೆ ಬಗೆಗೆ ತಿಳಿತಾ ಇದ್ದಂತೆ ಚಿಕಾಗೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಸಂತ್ರಸ್ತ ವಿದ್ಯಾರ್ಥಿ ಮತ್ತು ಹೈದರಾಬಾದ್ನಲ್ಲಿರುವ ಅವರ ಪತ್ನಿ ಜೊತೆ ಸಂಪರ್ಕದಲ್ಲಿದ್ದು ಎಲ್ಲ ನೆರವಿನ ಭರವಸೆ ನೀಡಿತ್ತು. ಫೆಬ್ರವರಿ ಐದು ಪರ್ಡ್ಯೂ ವಿಶ್ವವಿದ್ಯಾನಿಲಯದ ಭಾರತೀಯ ಅಮೆರಿಕನ್ ವಿದ್ಯಾರ್ಥಿ ಇಪ್ಪತ್ಮೂರು ವರ್ಷದ ಸಮೀರ್ ಕಾಮತ್ ಶವವಾಗಿ ಪತ್ತೆಯಾಗಿದ್ರು. ಇಂಡಿಯಾನಾದ ಪರ್ಡ್ಯೂ ವಿಶ್ವವಿದ್ಯಾನಿಲಯದಲ್ಲಿ ಅವರು ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಡಾಕ್ಟರೇಟ್ಗಾಗಿ ಓದ್ತಾ ಇದ್ರು. ಇವರಲ್ಲದೆ ಫೆಬ್ರವರಿಯಲ್ಲಿ ಭಾರತದ ಮೂವತ್ನಾಲ್ಕು ವರ್ಷದ ಶಾಸ್ತ್ರೀಯ ನೃತ್ಯ ಕಲಾವಿದ ಮತ್ತು ವಿದ್ಯಾರ್ಥಿ ಅಮರ್ನಾಥ್ ಘೋಷ್ ಅವರನ್ನ ಕ್ಯಾಂಪಸ್ನ ಬೀದಿಯಲ್ಲೇ ಗುಂಡಿಕ್ಕಿ ಕೊಲ್ಲಲಾಯಿತು. ಪೊಲೀಸರು ಕೊಲೆ ಪ್ರಕರಣ ಅಂತ ಪರಿಗಣಿಸಿ ತನಿಖೆ ನಡೆಸ್ತಾ ಇದ್ದಾರೆ. ಈ ವರ್ಷ ಅಮೆರಿಕದಲ್ಲಿ ಸಾವನ್ನಪ್ಪಿದ ಭಾರತೀಯ ಅಥವಾ ಭಾರತೀಯ ಮೂಲದ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೊಂದಕ್ಕೆ ಮುಟ್ಟಿದೆ. ಉನ್ನತ ಶಿಕ್ಷಣವನ್ನ ಪೂರೈಸೋಕೆ ಸಾಧ್ಯವಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಿರುವುದು ಸೇರಿದಂತೆ ಸಾವಿನ ಕಾರಣಗಳು ಬೇರೆ ಬೇರೆ ಅಂತ ಹೇಳಲಾಗ್ತಿದೆಯಾದ್ರೂ ಹಲ್ಲೆ ಮತ್ತು ಕೊಲೆ ಘಟನೆಗಳೂ ಇವೆ. ಇದು ಭಾರತೀಯ ಸಮುದಾಯದೊಳಗೆ ವೈಯಕ್ತಿಕ ಸುರಕ್ಷತೆಯ ಬಗ್ಗೆ ಭಯವನ್ನ ಹುಟ್ಟುಹಾಕಿದೆ. ಇತ್ತೀಚಿನ ದಿನಗಳಲ್ಲಿ ಅಮೆರಿಕದಲ್ಲಿ ಭಾರತೀಯರ ಮೇಲೆ ದ್ವೇಷ ಅಪರಾಧಗಳು ಹೆಚ್ಚಾಗ್ತಾನೆ ಇದೆ. ಅಮೆರಿಕದಲ್ಲಿ ಭಾರತೀಯ ಹಿಂದೂಗಳ ಮೇಲಿನ ದಾಳಿಯಲ್ಲಿ ಗಣನೀಯ ಹೆಚ್ಚಳವಾಗಿದೆ ಅಂತ ಭಾರತೀಯ ಅಮೆರಿಕನ್ ಕಾಂಗ್ರೆಸ್ ನಾಯಕ ಶ್ರೀ ಥಾಣೇದಾರ್ ಏಪ್ರಿಲ್ನಲ್ಲಿ ದೂರಿದ್ರು. ಕೆಲವು ವಾರಗಳ ಹಿಂದೆ ಟೆಕ್ಸಾಸಿನ ಪ್ಲಾನೋದಲ್ಲಿ ನಾಲ್ವರು ಭಾರತೀಯ ಅಮೆರಿಕನ್ ಮಹಿಳೆಯರ ಮೇಲೆ ಮಹಿಳೆಯೊಬ್ಬಳು ಜನಾಂಗೀಯ ನಿಂದನೆ ಮತ್ತು ಹಲ್ಲೆ ನಡೆಸಿದ್ಲು. ಆ ಮಹಿಳೆಗೆ ಕೇವಲ ನಲವತ್ತು ದಿನಗಳ ಜೈಲು ಶಿಕ್ಷೆಯನ್ನು ವಿಧಿಸಲಾಯಿತು. ದಾಳಿಗೆ ಮೊದಲು ಆಕೆ I hate you Indians ಅಂತ ಹೇಳಿದ್ದಲ್ಲದೆ ತೀರಾ ಅವಹೇಳನಕಾರಿ ಪದಗಳನ್ನೂ ಬಳಸಿ ಕೂಗ್ತಿರೋದು ವಿಡಿಯೋಗಳಲ್ಲೇ ಇದೆ. ಪೊಲೀಸರ ಆಗಮನದ ಬಳಿಕವೂ ಆಕೆ ಜನಾಂಗೀಯ ನಿಂದನೆ ಮಾಡೋದನ್ನ ಮುಂದುವರಿಸಿದ್ದ ಬಗ್ಗೆ ವರದಿಗಳು ಹೇಳುತ್ತೆ. ದಾಳಿಗೆ ಕಾರಣರಾದವರ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ ಮತ್ತು ಯಾವುದೇ ಬಂಧನವನ್ನೂ ಮಾಡಿಲ್ಲ ಅಂತ ಹಿಂದೂ ಆಕ್ಷನ್ ಸಂಸ್ಥೆ ಸುದ್ದಿಗೋಷ್ಠಿಯಲ್ಲಿ ದೂರಿತ್ತು. ಅಮೆರಿಕನ್ ಕಾಂಗ್ರೆಸ್ನ ಐವರು ಭಾರತೀಯ ಮೂಲದ ಸದಸ್ಯರು ರೋ ಖನ್ನಾ, ರಾಜಾ ಕೃಷ್ಣಮೂರ್ತಿ, ಆಮಿ ಬೇರಾ, ಪ್ರಮೀಳಾ ಜೈಪಾಲ್ ಹಾಗೂ ಶ್ರೀ ಥಾಣೇದಾರ್ ಅವರು ಅಮೆರಿಕ ಸರ್ಕಾರದ ಕಾನೂನು ಹಾಗೂ ನ್ಯಾಯ ಇಲಾಖೆಗೆ ಪತ್ರ ಬರೆದು ಹಿಂದೂ ದೇವಾಲಯಗಳು ಹಾಗೂ ಆರಾಧನಾಲಯಗಳ ಮೇಲೆ ದಾಳಿಗಳ ಕುರಿತು ತನಿಖೆ ನಡೆಸೋಕೆ ಆಗ್ರಹಿಸಿದ್ರು. ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳು ಈಗಲ್ಲಿ ಜನಾಂಗೀಯ ದಾಳಿಯನ್ನ ಎದುರಿಸ್ತಾ ಇದ್ದಾರೆ. ಇದಲ್ಲದೆ ಭಾರತೀಯ ಮೂಲದ ಇತರ ವ್ಯಕ್ತಿಗಳ ಮೇಲೇನೂ ದಾಳಿಗಳಾಗ್ತಾ ಇದೆ. ಫೆಬ್ರವರಿ ತಿಂಗಳಲ್ಲಿ ವಾಷಿಂಗ್ಟನ್ ಸ್ಟೇಟ್ನಲ್ಲಿ ನಲವತ್ತೊಂದು ವರ್ಷದ ಭಾರತೀಯ ಮೂಲದ ವ್ಯಕ್ತಿ ವಿವೇಕ್ ತನೇಜಾ ಅನ್ನೋರು ಹಲ್ಲೆಗೊಳಗಾಗಿ ಮೃತಪಟ್ಟಿದ್ದಾರೆ ಅಂತ ಪೊಲೀಸ್ ವರದಿ ತಿಳಿಸಿದೆ. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ದಾಳಿಗೆ ಒಳಗಾಗಿ ಪ್ರಾಣ ಕಳೆದುಕೊಳ್ತಿರೋ ಬಗ್ಗೆ ಏಪ್ರಿಲ್ನಲ್ಲಿ ಮಾತನಾಡಿದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು, ಕೆಲ ವಿದ್ಯಾರ್ಥಿಗಳು ವೈಯಕ್ತಿಕ ಸಮಸ್ಯೆಗಳಿಗೆ ಕೊಲೆಯಾಗಿದ್ದಾರೆ ಮತ್ತು ಇತರರು ಅಪಘಾತಗಳಿಗೆ ಬಲಿಯಾಗಿದ್ದಾರೆ. ಪ್ರತಿ ಘಟನೆ ಬಗ್ಗೆ ನಾವು ಮಾಹಿತಿಯನ್ನ ಪಡಿತೀವಿ. ಒಂದು ಘಟನೆಗೂ ಮತ್ತೊಂದಕ್ಕೂ ಸಂಬಂಧ ಇರೋದಿಲ್ಲ. ವಿದ್ಯಾರ್ಥಿಗಳ ಸುರಕ್ಷತೆ ಬಹಳ ಮುಖ್ಯ. ಅದಕ್ಕಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದು ಅವರಿಗೆ ಪ್ರತಿ ನಗರದ ಅಪಾಯಕಾರಿ ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಿರ್ಬೇಕು ಅಂತ ನಮ್ಮ ರಾಯಭಾರ ಕಚೇರಿಗಳಿಗೆ ಸೂಚನೆ ನೀಡಲಾಗಿದೆ. ಸುಮಾರು ಹನ್ನೊಂದು ಹನ್ನೆರಡು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವಿದೇಶದಲ್ಲಿದ್ದಾರೆ ಅಂತ ಅವರು ಹೇಳಿದ್ರು. ಅಮೆರಿಕದಲ್ಲಿನ ಹಿಂದೂ ಫೋಬಿಯಾದ ಹೆಚ್ಚಳ ನಿಜಕ್ಕೂ ಆತಂಕಕಾರಿ ಪ್ರವೃತ್ತಿ. ಕ್ಯಾಲಿಫೋರ್ನಿಯಾದ ನಾಗರಿಕ ಹಕ್ಕುಗಳ ಇಲಾಖೆಯ ಇತ್ತೀಚಿನ ವರದಿ ಪ್ರಕಾರ ಯಹೂದಿಗಳ ವಿರುದ್ಧದ ಅಪರಾಧ ಪ್ರಕರಣಗಳ ಬಳಿಕ ದ್ವೇಷದ ಅಪರಾಧಗಳ ಪಟ್ಟಿಯಲ್ಲಿ ಬರೋದೇ ಹಿಂದೂ ಫೋಬಿಯಾ. ಅದರ ಪ್ರಕಾರ ಯಹೂದಿ ವಿರೋಧಿ ಪ್ರಕರಣಗಳು ಶೇಕಡ ಮೂವತ್ತಾರು ಪಾಯಿಂಟ್ ಒಂಬತ್ತರಷ್ಟಿದ್ರೆ ಹಿಂದೂ ವಿರೋಧಿ ಪ್ರಕರಣಗಳು ಶೇಕಡ ಇಪ್ಪತ್ಮೂರು ಪಾಯಿಂಟ್ ಮೂರರಷ್ಟಿದೆ. ಅದರ ಜೊತೆಯಲ್ಲಿ ಮುಸ್ಲಿಂ ವಿರೋಧಿ ಪ್ರಕರಣಗಳು ಶೇಕಡ ಹದಿನಾಲ್ಕು ಪಾಯಿಂಟ್ ಆರರಷ್ಟಿದೆ. ಧಾರ್ಮಿಕ ಕಾರಣಗಳಿಂದ ಕಂಡುಬಂದ ಆಕ್ರಮಣಗಳ ಸಂತ್ರಸ್ತರ ಪಟ್ಟಿಯಲ್ಲಿ ಶೇಕಡ ಮೂವತ್ತಾರು ಪಾಯಿಂಟ್ ಒಂಬತ್ತರಷ್ಟು ಯಹೂದಿಗಳಿದ್ರೆ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಮೂರರಷ್ಟು ಹಿಂದೂಗಳಿದ್ದಾರೆ ಮತ್ತು ಶೇಕಡ ಹದಿನಾಲ್ಕು ಪಾಯಿಂಟ್ ಆರರಷ್ಟು ಮುಸ್ಲಿಮರಿದ್ದಾರೆ. ಉನ್ನತ ಶಿಕ್ಷಣ ಹಾಗೂ ಉದ್ಯೋಗಕ್ಕಾಗಿ ವಿದೇಶಕ್ಕೆ, ಅದರಲ್ಲೂ ಅಮೆರಿಕ, ಯುರೋಪ್ಗೆ ಹೋಗ್ತಿರುವ ಭಾರತೀಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದೇ ವರ್ಷದಲ್ಲಿ U S mission to India ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಡಿದ ಒಟ್ಟು ವೀಸಾಗಳಿಗಿಂತ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನ ನೀಡಿದೆ. ಭಾರತದ ಅಮೆರಿಕ ರಾಯಭಾರ ಕಚೇರಿ ಕಳೆದ ವರ್ಷ ಒಂದು ಲಕ್ಷದ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನ ನೀಡಿತ್ತು. ಇದು ಅಮೆರಿಕ ಬೇರೆ ಯಾವುದೇ ದೇಶಕ್ಕೆ ನೀಡಿರುವ ವಿದ್ಯಾರ್ಥಿ ವೀಸಾಗಳಿಗಿಂತ ಹೆಚ್ಚು. ಕಳೆದ ಸತತ ಮೂರು ವರ್ಷಗಳಿಂದ ಈ ದಾಖಲೆ ಭಾರತದ ಹೆಸರಲ್ಲಿದೆ. ಆದರೆ ಅಮೆರಿಕದಲ್ಲಿ ಹೆಚ್ಚಾಗ್ತಿರುವ ದ್ವೇಷ ಅಪರಾಧಗಳಿಂದ ದುಡಿಯೋ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಈಗ ಆತಂಕ ಎದುರಿಸುವಂತಾಗಿದೆ. ಈ ವರ್ಷ ಈ ಸಂಖ್ಯೆ ಇನ್ನೂ ಹೆಚ್ಚಾಗುವ ಆತಂಕ ತಲೆದೋರಿದೆ. ತಮಗಿಂತ ಒಳ್ಳೆ ಭವಿಷ್ಯ ನಮ್ಮ ಮಕ್ಕಳಿಗಿರ್ಲಿ ಅಂತ ಯೋಚಿಸಿ ಪೋಷಕರು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮಕ್ಕಳನ್ನ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಾಗೆ ಕಳಿಸ್ತಿದ್ದಾರೆ. ಅಲ್ಲಿ ಕಲಿತು ಅಲ್ಲೇ ಉದ್ಯೋಗ ಗಳಿಸಿದ್ರೆ ತಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗತ್ತೆ ಅಂತ ಅವರು ನಿರೀಕ್ಷೆ ಮಾಡ್ತಾರೆ. ಹೀಗಿರುವಾಗ ಅಲ್ಲಿ ವಿದ್ಯಾರ್ಥಿಗಳ ಮೇಲೆ ದಾಳಿಯ ಸಂಖ್ಯೆ ಹೆಚ್ಚಾಗ್ತಾ ಇರೋದು ಆತಂಕದ ವಿಚಾರ. ಈ ಕುರಿತಾಗಿ ಭಾರತ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದೆ. ಅಮೆರಿಕದಲ್ಲಿರುವ ಅನಿವಾಸಿ ಭಾರತೀಯರ ಸುರಕ್ಷತೆಯನ್ನ ಖಾತರಿಪಡಿಸೋದಕ್ಕೆ ಅಮೆರಿಕ ಸರ್ಕಾರದ ಮೇಲೆ ಒತ್ತಡ ಹೇರಬೇಕಾಗಿದೆ. ವಾಷಿಂಗ್ಟನ್ ಡಿಸಿಯಲ್ಲಿ ನೆಲೆಸಿರುವ ಪ್ರಶಸ್ತಿ ವಿಜೇತ ಪತ್ರಕರ್ತ ರೋಹಿತ್ ಶರ್ಮಾ ಅವರು ಯಾಕೆ ಹಿಂದೂಗಳ ವಿರುದ್ಧ ಅಮೆರಿಕ ನೆಲದಲ್ಲಿ ದ್ವೇಷ ಹೆಚ್ಚಾಗ್ತಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕುವ ಯತ್ನ ಮಾಡ್ತಾರೆ. ಹಿಂದೂ ಫೋಬಿಯವನ್ನ ಪರಿಣಾಮಕಾರಿಯಾಗಿ ಎದುರಿಸೋಕೆ ವಕಾಲತ್ತು ಗುಂಪುಗಳಲ್ಲೇ ಒಡಕು, ಅನಗತ್ಯ ಆಂತರಿಕ ಪೈಪೋಟಿ ಅಡ್ಡಿಯಾಗಿದೆ ಅಂತಾರೆ ಅವರು. ಕೆಲವು ಪರಿಹಾರಗಳನ್ನು ಅವರು ಸೂಚಿಸ್ತಾರೆ. ಅವುಗಳನ್ನು ನೋಡೋದಾದ್ರೆ, ಮೊದಲನೇದಾಗಿ ವಕಾಲತ್ತು ಗುಂಪುಗಳು ಎದುರಿಸ್ತಿರುವ ಪ್ರಾಥಮಿಕ ಸವಾಲುಗಳಲ್ಲಿ ಒಂದು ಸಹಕಾರದ ಕೊರತೆ.
ಹಾಗಾಗಿ ಒಗ್ಗೂಡಿ ಹೋರಾಡುವ ಅಗತ್ಯ ಇದೆ. ಎರಡನೇದು, ಪ್ರತಿ ವಕೀಲರ ಗುಂಪಿನ ಪ್ರತಿನಿಧಿಗಳನ್ನ ಒಳಗೊಂಡ ನಾಯಕತ್ವ ಮಂಡಳಿ ರಚನೆ, ಹಿಂದೂ ಫೋಬಿಯಾ ಮತ್ತದರ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಶೈಕ್ಷಣಿಕ ಅಭಿಯಾನಗಳು ಅಗತ್ಯ. ಮೂರನೇದು, ಹಿಂದೂ ಫೋಬಿಯಾ ವಿರುದ್ಧದ ಹೋರಾಟದಲ್ಲಿ ಫೆಡರಲ್, ರಾಜ್ಯ ಮತ್ತು ಸ್ಥಳೀಯ ಮಟ್ಟದಲ್ಲಿ ನೀತಿ ನಿರೂಪಕರನ್ನ ತೊಡಗಿಸಿಕೊಳ್ಳೋದು ಅತ್ಯಗತ್ಯ. ನಾಲ್ಕನೆಯದ್ದು, ಹಿಂದೂ ಫೋಬಿಯಾ ವಿರುದ್ಧ ಹೋರಾಡೋಕೆ ವಕಾಲತಿಗೆ ಅಮೆರಿಕನ್ ಹಿಂದೂ ಸಮುದಾಯ ಖರ್ಚು ಮಾಡ್ತಾ ಇರೋದು ಇತ್ತೀಚಿನ ವರದಿಯ ಪ್ರಕಾರ ವಾರ್ಷಿಕ ತಲಾ ಎಪ್ಪತ್ತೈದು ಸೆಂಟ್ಗಳನ್ನ ಮಾತ್ರ. ಇದು ಹಲವು ಪಟ್ಟು ಹೆಚ್ಚಬೇಕಾದ ಅಗತ್ಯ ಇದೆ. ಐದನೆಯದ್ದು, ಭಾರತ ವಿರೋಧಿ ಬಾಹ್ಯ ಬೆದರಿಕೆಗಳು ಅಮೆರಿಕದಲ್ಲಿ ಹಿಂದೂಗಳಿಗೆ ಪ್ರತಿಕೂಲ ವಾತಾವರಣ ಉಂಟು ಮಾಡ್ತಾ ಇದ್ದು, ಅದರ ವಿರುದ್ಧ ಜಾಗೃತವಾಗಿರೋಕೆ ಮತ್ತು ಎದುರಿಸೋಕೆ ವಕೀಲರ ಗುಂಪುಗಳು ಕಾನೂನು ಜಾರಿ ಮತ್ತು ಗುಪ್ತಚರ ಸಂಸ್ಥೆಗಳೊಂದಿಗೆ ನಿಕಟವಾಗಿ ಕೆಲಸ ಮಾಡಬೇಕು. ಆರನೇದು, ಹಿಂದೂ ಫೋಬಿಯಾ ಹೆಚ್ಚಳ ಎದುರಿಸೋಕೆ ಬಹುಮುಖಿ ಮತ್ತು ಸಹಯೋಗ ವಿಧಾನದ ಅಗತ್ಯ ಇದೆ. ಪರಸ್ಪರ ಸಹಕಾರದೊಂದಿಗೆ ವಕಾಲತ್ತು ಗುಂಪುಗಳು ತಮ್ಮ ಸಾಮಾನ್ಯ ಗುರಿಯತ್ತ ಮುನ್ನಡಿಬೇಕಾಗಿದೆ. ಅಮೆರಿಕದಲ್ಲಿ ದ್ವೇಷದ ಹಿನ್ನೆಲೆಯ ಅಪರಾಧ ಘಟನೆಗಳಲ್ಲಿ ತೀವ್ರ ಹೆಚ್ಚಳ ಕಂಡುಬಂದಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಆ ವರ್ಷ ಒಟ್ಟು ಹನ್ನೊಂದು ಸಾವಿರದ ಆರುನೂರ ಮೂವತ್ನಾಲ್ಕು ಅಂತಹ ಘಟನೆಗಳು ವರದಿಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಸಾವಿರದ ಎಂಟುನೂರ ನಲವತ್ತು ಘಟನೆಗಳು ದಾಖಲಾಗಿದ್ವು. ಎರಡ್ ಸಾವಿರನೇ ಇಸ್ವಿಯಲ್ಲಿ ಎಂಟು ಸಾವಿರದ ಅರವತ್ಮೂರು ಘಟನೆಗಳು ವರದಿ ಆಗಿದ್ವು. ಆದರೆ ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಹೆಚ್ಚಳ ಆದಂತಾಗಿತ್ತು ಮತ್ತು ಹೆಚ್ಚು ಗಮನ ಕೂಡ ಸೆಳೆದಿತ್ತು. ದ್ವೇಷದ ಅಪರಾಧದ ಗುರಿ ಒಬ್ಬ ವ್ಯಕ್ತಿ, ವ್ಯಾಪಾರ ಅಥವಾ ಹಣಕಾಸು ಸಂಸ್ಥೆ, ಸರ್ಕಾರಿ ಘಟಕ, ಧಾರ್ಮಿಕ ಸಂಸ್ಥೆ ಅಥವಾ ಸಮಾಜ, ಹೀಗೆ ಯಾವುದೂ ಆಗಿರಬಹುದು. ಈ ಅವಧಿಯಲ್ಲಿ ಬಲಿಪಶುಗಳಾದವರ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ಹದಿಮೂರು ಸಾವಿರದ ಏಳ್ನೂರ ಹನ್ನೊಂದಕ್ಕೇರಿದೆ. ಅಂದರೆ ಶೇಕಡ ಮೂವತ್ತೆಂಟರಷ್ಟು ಹೆಚ್ಚಳ ಆಗಿದೆ. ಅಮೆರಿಕದಲ್ಲಿರುವ ಭಾರತೀಯರ ಮೇಲಿನ ದಾಳಿಗಳಿಗೆ ಶ್ವೇತಭವನ ಕೂಡ ಕಳವಳ ವ್ಯಕ್ತಪಡಿಸಿದೆ. ಈ ವರ್ಷದ ಫೆಬ್ರವರಿಯಲ್ಲಿ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ ಯುಎಸ್ ನ್ಯಾಷನಲ್ ಸೆಕ್ಯುರಿಟಿ ಕೌನ್ಸಿಲ್ನ ಜಾನ್ ಕಿರ್ಬಿ, ಹೆಚ್ಚಾಗ್ತಾ ಇರುವ ದಾಳಿಯನ್ನ ತಡೆಯೋಕೆ ಶ್ವೇತಭವನ ಬದ್ಧವಾಗಿದೆ ಅಂತ ಹೇಳಿದ್ರು. ದಾಳಿಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದ ಕಿರ್ಬಿ, ಜನಾಂಗ, ಲಿಂಗ, ಧರ್ಮ ಅಥವಾ ಯಾವುದೇ ಇತರ ಅಂಶಗಳ ಆಧಾರದ ಮೇಲೆ ಹಿಂಸಾಚಾರವನ್ನ ಕ್ಷಮಿಸೋ ಪ್ರಶ್ನೆನೇ ಇಲ್ಲ, ಅಮೆರಿಕದಲ್ಲಿ ಇದು ಸಮ್ಮತವಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಭಾರತದಲ್ಲಿ ಸಂಘ ಪರಿವಾರ ಹಾಗೂ ಅದರ ದ್ವೇಷ ರಾಜಕೀಯ ಎಗ್ಗಿಲ್ಲದೆ ನಡೀತಿದೆ. ಇದನ್ನೇ ಅಲ್ಲಿ ಕೂತು ಬೆಂಬಲಿಸುವ ದೊಡ್ಡ ಸಂಖ್ಯೆಯ ಅನಿವಾಸಿ ಭಾರತೀಯರು ಈಗ ಅಮೆರಿಕದಲ್ಲಿ ಹಿಂದೂ ವಿರೋಧಿ ವಾತಾವರಣ ಸೃಷ್ಟಿಯಾಗಿದೆ ಅಂತ ಅಲವತ್ತುಕೊಳ್ತಾ ಇರೋದು ವಿಪರ್ಯಾಸನೇ ಸರಿ. ಅಲ್ಲೂ ಒಂದು ಕಡೆ ದ್ವೇಷ ರಾಜಕಾರಣವನ್ನೇ ಉಸಿರಾಡುವ ಟ್ರಂಪ್ ಜೊತೆಗೆ ನಿಲ್ಲುವ ಹಿಂದುತ್ವವಾದಿ ಅನಿವಾಸಿಗಳು ತಮ್ಮ ಮೇಲೆ ಹಿಂದೂ ದ್ವೇಷಗಳಿಂದ ದಾಳಿ ಆಗ್ತಿದೆ ಅಂತ ಈಗ ಹೇಳ್ತಾ ಇದ್ದಾರೆ. ಅದೇ ಅಮೆರಿಕದಲ್ಲಿ ಭಾರತದ ಬಿಜೆಪಿ ಸರ್ಕಾರದ ಸಂವಿಧಾನ ವಿರೋಧಿ ಬುಲ್ಡೋಜರ್ ನೀತಿಯನ್ನ ಬೆಂಬಲಿಸಿ ಬುಲ್ಡೋಜರ್ ಮೆರವಣಿಗೆ ನಡೆಸ್ತಾರೆ ಹಿಂದುತ್ವ ಬೆಂಬಲಿಗ ಅನಿವಾಸಿ ಭಾರತೀಯರು. ಅಂದ್ರೆ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯೋ ಅಕ್ರಮ, ದ್ವೇಷ ದಾಳಿ ಅವರಿಗೆ ಖುಷಿ ಕೊಡುತ್ತೆ. ಅದಕ್ಕೆ ಅವರು ಸಂಪೂರ್ಣ ಬೆಂಬಲ ಸೂಚಿಸ್ತಾರೆ. ಅಮೆರಿಕದಲ್ಲಿ ಕರಿಯರು ಅಲ್ಪಸಂಖ್ಯಾತರ ಮೇಲೆ ಟ್ರಂಪ್ ಹಾಗೂ ಅವರ ಬೆಂಬಲಿಗರು ಎಸಗುವ ಅನ್ಯಾಯದ ಬಗ್ಗೆನೂ ಅವರ ತಕರಾರಿಲ್ಲ. ಆದರೆ ಅಮೆರಿಕದಲ್ಲಿ ತಮ್ಮ ಮೇಲೆ ಮಾತ್ರ ಅಕ್ರಮ ಆಗಬಾರದು ಅಂತ ಅವರು ಬಯಸ್ತಾರೆ. ಇದು ದ್ವಂದ್ವ ಅಲ್ವಾ? ಇಲ್ಲಿ ಯಾವ ಮನಸ್ಥಿತಿಯನ್ನ ತೋರಿಸಲಾಗ್ತಿದೆಯೋ, ಯಾವ ಮನಸ್ಥಿತಿ ಸರ್ಕಾರದ ಮಟ್ಟದಲ್ಲಿ ಇದೆಯೋ ಅಲ್ಲಿನೂ ಇವರ ಮೇಲೆ ಅಂಥದ್ದೇ ಮನಸ್ಥಿತಿಗಳು ದಾಳಿ ನಡೆಸ್ತಿವೆ. ಪ್ರಶ್ನೆಗಳು ಕಠಿಣವೂ ಸಂಕೀರ್ಣವೂ ಆಗಿದೆ. ಆಲೋಚನೆಗಳು ಬದಲಾಗದೆ ಹಿಂಸೆ ನಿಲ್ಲದು ಅನ್ನೋ ಸತ್ಯ ಹಿಂಸೆಯನ್ನ ಪ್ರಚೋದನೆ ಮಾಡೋರಿಗೆ, ಅದನ್ನ ಬೆಂಬಲಿಸೋರಿಗೆ ಮೊದಲು ಮನವರಿಕೆ ಆಗ್ಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನ ಪ್ರೆಸ್ ಮಾಡಿ. ಹಾಗೆಯೇ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.